ಅಲ್ಲ, ರಾಮಲಿಂಗಾರೆಡ್ಡಿ ಅವರು ಏರ್ಸಿರೋದು ಮಾತ್ರ ಹೇಳ್ತಾರೆ. ನಾನು ಅವಾಗ ಒಂದು ಸಾವಿರ first time in the history ಒಂದ್ ಸಾವಿರ ಕೋಟಿ ಲಾಭ ಮಾಡಿದ್ರಿ ನಾನು. ದೇಶದಲ್ಲಿ ಯಾವುದೇ ಯಾವುದೇ ಸಂಸ್ಥೆ ಲಾಭ ಮಾಡಿಲ್ಲ. K S R T C, B M T C ಎರಡೂ ಲಾಭ ಮಾಡಿದ್ರಿ.
ಕೆ ಎಸ್ ಆರ್ ಟಿ ಸಿಗೆ ಕೆ ಎಸ್ ಆರ್ ಟಿ ಸಿಗೆ ಇವತ್ತು ಇಡೀ ದೇಶದಲ್ಲಿ ಅವ್ರು ಪ್ರಶಸ್ತಿ ಕೊಟ್ಟಿರೋದು ಯಾರು?
ಐವತ್ತೆರಡು ನಮಗೆ ಪ್ರಶಸ್ತಿ ಬಂದಿತ್ತು. ನಾವು ಲಾಭದಲ್ಲಿದ್ರಿ, ಲಾಸಲ್ಲಿ ಇರ್ಲಿಲ್ಲ. ಮತ್ತೆ ನಾನು ಕೊನೆಯಲ್ಲಿ ಹೋಗ್ಬೇಕಾದ್ರೆ ನಾನೂರು ಕೋಟಿ ಕೊಟ್ಟಿದ್ದೆ ನಮ್ಮ ವರ್ಕರ್ಸ್ಗೆಲ್ಲ.
ಪ್ರಶಸ್ತಿ ಕೊಟ್ಟಿರೋದು ಹೇಳ್ರಿ ರಾಮಲಿಂಗಾರೆಡ್ಡಿ ಅವರೇ.
ಆ ಪೇಮೆಂಟ್ ಎಕ್ಸ್ಟ್ರಾ ಮಾಡಿ ನಾನೂರು ಕೋಟಿ ಕೊಟ್ಟಿದ್ದೀನಿ. ಅದನ್ನು ಹೇಳ್ಬೇಕಲ್ಲ.
ಸಭಾ ಸಭಾಧ್ಯಕ್ಷರೇ, ಲಾಭ ಹೇಗೆ ಅಂದ್ರೆ ಮೆಟ್ರೋಗೆ ನಾವು ಜಾಗ ಕೊಟ್ವಿ ಎಲ್ಲಿ ಮೆಜೆಸ್ಟಿಕ್ ಅಲ್ಲಿ ಮೆಟ್ರೋ ದುಡ್ಡು ಬಂತು.
ಅಲ್ಲ, ಐದು ವರ್ಷದವರೆಗೆ ಒಂದು ಬಸ್.
ಆ ದುಡ್ಡು ಬಂದಿದ್ರಿಂದ ಲಾಭ ಆಯ್ತು.
ಎಷ್ಟು ಬಂತು ಹೇಳಿ?
ಆಮೇಲೆ ಆ ಕಾಲದಲ್ಲೇನೆ ಸಾವಿರದ ನಾನೂರು ಎಕರೆ ಜಾಗ ಕೂಡ ನಮ್ಗೆ ಬಿ ಎಂ ಟಿ ಸಿಗೆ ಆ ಕಾಲದಲ್ಲೇ ತಗೊಂಡ್ವಿ.
ಮೆಟ್ರೋದಲ್ಲಿ ತಗೊಂಡಿದ್ದೀನಿ, ನೀವು ತಗೊಂಡಿಲ್ಲ ನೋಡಿ.
ಆ ಮೆಟ್ರೋ ದುಡ್ಡು ಬಂದಿದ್ರಿಂದ ಲಾಭ ಆಯ್ತು.
ತಪ್ಪು ಹೋಗೋದು ಬೇಡ. ನನಗೆ ಎಕ್ಸಸ್ ಅವಾಗ ನಾವು ಶೇರ್ ಬಜಾರ್ಗೆ ಹೋಗ್ಬೇಕು ಅಂತ ಇದು ಮಾಡಿದೆ. ಆಗ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು, ನೀವು ಶೇರ್ ಬಜಾರ್ಗೆ ಹೋದ್ರೆ ನಮ್ಗೆ ಅರ್ಧ ದುಡ್ಡು ಕೊಟ್ಟಿಡಿ ಅಂತ. ಅರ್ಧ ದುಡ್ಡು ಕೊಡೋದು ಯಾಕೆ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಒಂದು ಸಾವಿರ ಎಕರೆನ ಸರ್ಕಾರ ಯಾವ್ಯಾವ ಜಮೀನು ಹರಾಜಾಗುತ್ತೋ ಹರಾಜನ್ನ ಫಿಫ್ಟಿ ಪರ್ಸೆಂಟ್ ದುಡ್ಡಿಗೆ ತಗೊಂಡೆ ನಾನು. ನಾನು ಬಿಟ್ಟು ಹೋಗ್ಬೇಕಾದ್ರೆ ಒಂದು ಸಾವಿರ ಎಕರೆ ಜಮೀನನ್ನ ತಗೊಂಡೆ, ತಗೊಂಡು ಸ್ಟೋರ್ ಮಾಡಿದಿರಿ ನಾವು. ಅಂದ್ರೆ ಸ್ಟೋರ್ ಮಾಡಿದಿರಿ, ಎಲ್ಲ ಟಿ ಟಿ ಎಂ ಸಿಗಳನ್ನು ಕಟ್ಟಿದಿರಿ. ಅವತ್ತು ಕೇಂದ್ರ ಸರ್ಕಾರ, ನಾನು ಬೇರೆ ಕಾಂಗ್ರೆಸ್ ಸರ್ಕಾರ ಇತ್ತು, ಜೈಪಾಲ್ ರೆಡ್ಡಿ ಅವ್ರನ್ನ ನಾವು ನೆನ್ಸ್ಕೊಬೇಕು. ಜೈಪಾಲ್ ನರ್ಮ ಯೋಜನೆ, ಜೈಪಾಲ್ ರೆಡ್ಡಿ ಅವರು ಎಲ್ಲೂ, ನಾನು ಆಂಧ್ರದಿಂದ ಬಂದಿದ್ದೀನಿ, ಆಂಧ್ರದಲ್ಲಿ ಏನೇನೋ ಹೇಳ್ತಾ ಇದ್ದೀನಿ, ನೀವು ಪುಷಪ್ ಮಾಡಿದ್ರೆ ಅವ್ರ ಕೈಲಿ ಸಾಧ್ಯನೇ ಇಲ್ಲ. ನೀನು ಕೇಂದ್ರ ಸರ್ಕಾರಕ್ಕೂ ಒಂದು ಗೌರವ ಬರುತ್ತೆ. ನನ್ ಕರೆದು ಪರ್ಸನಲ್ ಆಗಿ ತ್ರೀ ಅವರ್ಸ್ ಕೂತ್ಕೊಂಡಿದ್ರು, ತ್ರೀ ಅವರ್ಸ್ ಪರ್ಸನಲ್ ಆಗಿ ನೀವು ಕರ್ನಾಟಕ ಇಂಪ್ರೂವ್ ಮಾಡ್ತಾ ಇದ್ದೀರಾ ಅಂತೇಳಿ ನಾನೇ ಬರ್ತೀನಿ ಅಂತ ಇಲ್ಲಿಗೆ ಬಂದಿದ್ರು ಅವರು ಟಿ ಟಿ ಎಂ ಸಿ ಉದ್ಘಾಟನೆಗೆ. ಕೇಂದ್ರ ಸರ್ಕಾರದ ಹಣ ಕೊಟ್ಟರು, ಎಲ್ಲ ಕಡೆ ಟಿ ಟಿ ಎಂ ಸಿ ಮಾಡಿದ್ದೀರಿ. ಮತ್ತೆ ಸಾವಿರ ಎಕರೆ ಜಮೀನನ್ನ ಕೊಟ್ಟಿದ್ದೀನಿ. ನಾನು ಲಾ ನಾನು ಹೋಗ್ಬೇಕಾದ್ರೆ ಪಾಪರ್ ಮಾಡಿ ಹೋಗಿಲ್ಲ, ಲಾಭದಲ್ಲಿ ಇಟ್ಬಿಟ್ಟು ಹೋಗಿದ್ದೀನಿ ನನ್ನ ನನ್ನ ಅವಧಿಯಲ್ಲಿ.